ಶುಭೋದಯ ವಿದ್ಯಾರ್ಥಿಗಳ. ನಾವು ಈ ದಿನ ಆರನೇ ಪಾಠ ಗದ್ಯ ಭಾಗದಲ್ಲಿ ನಮ್ಮ ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂತಹ ಒಂದು ಲೇಖನವನ್ನು ನೋಡ್ತಾ ಹೋಗೋಣ. ಇದನ್ನು ಬರೆದಂಥವರು ಎಚ್.ಆರ್. ರಾಮಕೃಷ್ಣರಾವ್. ನೋಡಿ, ಬದುಕನ್ನು ಪ್ರೀತಿಸಿದ ಸಂತ ಹೆಸರೇಗಿದೆ. ಅದಕ್ಕೂ ಮೊದಲು ಸ್ವಲ್ಪ ಈ ನಮ್ಮ ಭಾವಚಿತ್ರವನ್ನು ನೋಡಿದ ತಕ್ಷಣ ಈ ಮಹಾನ್ ವ್ಯಕ್ತಿ ಯಾರು ಅಂತ ಗೊತ್ತಾಯ್ತಲ್ವಾ? ಅದು ನೋಡಿದ ನಂತರ ಆ ಲೇಖಕರ ಒಂದು ಕಿರುಪರಿಚಯವನ್ನು ಮಾಡಿದ ನಂತರ ನಮ್ಮ ಈ ಸಂತನ ಜೀವನದ ಆ ಒಂದು ಮಹತ್ ಸಾಧನೆಯನ್ನು ನಾವು ಗುಣಗಾನ ಮಾಡ್ತಾ ಹಾಗೆ ತಿಳಿತಾ ಹೋಗೋಣ. ಮೊದಲಿಗೆ ಒಂದು ಕಿರು ಪರಿಚಯ ಪ್ರೊಫೆಸರ್ ಎಚ್.ಆರ್. ರಾಮಕೃಷ್ಣರಾವ್ ಅವರದು. ಇವರು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿ 1935ರಲ್ಲಿ ಜನಿಸಿದರು. ಎಚ್.ವಿ. ರಂಗರಾವ್ ಮತ್ತು ರಂಗಮ್ಮ ಅವರ ದಂಪತಿಗಳಾಗಿ ಇದ್ದಂಥ ಇವರು ಮೈಸೂರು ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ನಂತರ ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನಲ್ಲಿ ಭೌತಶಾಸ್ತ್ರ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಇವರು ಕಲಾಂ ಮೇಷ್ಟ್ರು, Doctor Subrahmanyan Chandrasekhar, Sir Isaac Newton, ಸಂಕ್ಷಿಪ್ತ ಖಗೋಳ ವಿಜ್ಞಾನ ಚರಿತ್ರೆ, ಅಂತರಿಕ್ಷ, ಚಂದ್ರಯಾನ, ಬಿಗ್ ಬ್ಯಾಂಗ್ ಪ್ರಳಯ 2012ರಲ್ಲಿ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ವಿಜ್ಞಾನದ ವಿಚಾರಗಳನ್ನು ಕನ್ನಡದಲ್ಲಿ ಜನಪ್ರಿಯಗೊಳಿಸುವ ಸಲುವಾಗಿ ರಾಜ್ಯಾದ್ಯಂತ ಉಪನ್ಯಾಸಗಳನ್ನು ನೀಡಿದ್ದಂಥವರು ನಮ್ಮ ರಾಮಕೃಷ್ಣರಾವ್. ಅದಲ್ಲದೇ ಆಕಾಶವಾಣಿ ಮತ್ತು ದೂರದರ್ಶನಗಳಲ್ಲಿಯೂ ಕೂಡ ವಿಜ್ಞಾನ ಸಂಬಂಧಿ ಕಾರ್ಯಕ್ರಮಗಳನ್ನು ಸಕ್ರಿಯವಾಗಿ ಪಾಲ್ಗೊಳ್ಳೋದ್ರ ಮೂಲಕ ಇಡೀ ಯುವ ಜನತೆ ಅನ್ನುವಂಥದ್ದು ವಿಜ್ಞಾನದ ಮೂಲಕನೇ ತಮ್ಮ ವಿವಿಧ ಸಾಧನೆಗಳನ್ನು ಸಾಧಿಸಲಿ ಅನ್ನುವಂಥದ್ದನ್ನು ಕೂಡ ಇವರು ಸಾರ್ತಾ ಬಂದಿದ್ದಂಥವರು. ಹಾಗೆಯೇ ಬೇಕಾದಷ್ಟು ಬೆಂಗಳೂರಿನ ಎಲ್ಲ ಕಾಲೇಜುಗಳಲ್ಲಿಯೂ ಕೂಡ ಇವರು ಈ ಸೈನ್ಸ್ ಬಗ್ಗೆ, ವಿಜ್ಞಾನದ ಬಗ್ಗೆ ಒಂದು ಉಪನ್ಯಾಸವನ್ನು ಕೊಡೋದ್ರ ಮೂಲಕ ಸೇವೆಯನ್ನು ಸಲ್ಲಿಸ್ತಿದ್ದಾರೆ ಅಂತ ಹೇಳ್ತಾ, ಈ ಬದುಕನ್ನು ಪ್ರೀತಿಸಿದ ಸಂತ ಎನ್ನುವಂತಹ ಈ ಲೇಖನವನ್ನು ಯಾವ ರೀತಿ ಬರೆದಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ನಮ್ಮ ಅಬ್ದುಲ್ ಕಲಾಂ ಮೇಷ್ಟ್ರು ನೋಡಿ ವಿದ್ಯಾರ್ಥಿಗಳ, ಅವ್ರ ಭಾವಚಿತ್ರವನ್ನು ನೋಡಿದ್ರೇ ಸಾಕು, ಎಂತಹ ವ್ಯಕ್ತಿಗಳಲ್ಲಿಯೂ ಕೂಡ ಒಂದು ಧನಾತ್ಮಕ ಶಕ್ತಿ ಮೂಡಿಬರ್ತದೆ ಎನ್ನುವಂಥದ್ದು. ನೋಡಿ, ಅವರ ಆ ಕೂದಲಿನ ಶೈಲಿ ಇದೆಯಲ್ಲ, ಅವರಲ್ಲಿ ಕಣ್ಣಲ್ಲಿರುವಂಥ ತೇಜಸ್ಸಿದೆಯಲ್ಲ, ಆ ಕಾಂತಿ ಇದೆಯಲ್ಲ, ಆ ಕಾಂತಿ ಎನ್ನುವಂಥದ್ದು ಇಡೀ ಜಗತ್ತೇ ನಿಬ್ಬೆರಗಾಗಿ ನೋಡುವ ರೀತಿಯಲ್ಲಿ ಭಾರತವನ್ನು ಕ್ಷಿಪಣಿಗಳ ಜನಕ ನಮಗೆ ಕೊಡಲ್ಲ, ನೀವು ಕ್ಷಿಪಣಿ ನೀವು ತಯಾರು ಮಾಡ್ಕೊಳ್ರಿ ನೀವೇ ಅಂತ ಹೇಳ್ದಂಥವ್ರು ಯಾರೋ ಹೊರದೇಶದವರು. ಅಯ್ಯೋ ನೋಡೇ ಬಿಡೋಣ ಒಂದು ಪ್ರಯತ್ನದ ಫಲವಾಗಿ ಅಂತೇಳಿ ನಾವು ಸಾಕಷ್ಟು ಪ್ರಯತ್ನದ ಫಲವಾಗಿ ಅಬ್ದುಲ್ ಕಲಾಂ ಕ್ಷಿಪಣಿಯನ್ನು ಕಂಡಿಡಿದು ಭಾರತವನ್ನು ಇಡೀ ಜಗತ್ತಿನಾದ್ಯಂತಹ ಉತ್ತುಂಗ ಶಿಖರಕ್ಕೇರಿಸಿದಂಥ ಮಹಾನ್ ವ್ಯಕ್ತಿ ನಮ್ಮ ಈ ಸಂತ. ಈ ಬದುಕನ್ನು ಯಾವ ರೀತಿ ಪ್ರೀತಿಸಿದ್ರು, ಯಾವ ರೀತಿ ಅದನ್ನು ಸ್ವೀಕರಿಸಿದ್ರು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಕೆ ಮೊದಲು ಅವ್ರದ್ದೇ ಆದಂಥ ಒಂದೇ ಒಂದು ವಿಚಾರಗಳನ್ನು ನೋಡ್ಕೊಳ್ಳೋಣ. ನೋಡಿ, ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮಾನ, ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ. ಯಾವತ್ತೂ ಒಳ್ಳೆಯದನ್ನು ಒಳಿತನ್ನು ಮಾಡಿದ್ರೆ ಸ್ನೇಹ ಮಾಡಿಲ್ಲ ಅಂದರೆ ಒಳ್ಳೆಯ ಒಂದು ಉತ್ತಮ ಪುಸ್ತಕವನ್ನು ನಾವು ಸಂಪಾದಿಸಿದ್ರೆ ಯಾವ ರೀತಿ ಅಜರಾಮರವಾಗಿರ್ಬೋದು ಜಗತ್ತಿನಲ್ಲಿ ಅನ್ನುವಂಥದ್ದನ್ನು ಈ ವಾಕ್ಯವನ್ನು ಓದ್ತಾ ಇವರ ಕಥೆಯನ್ನು, ಇವರ ಚಿತ್ರಣವನ್ನು ಪ್ರಾರಂಭ ಮಾಡ್ತೀನಿ ವಿದ್ಯಾರ್ಥಿಗಳ. ನೋಡಿ, ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂಥದ್ದು. ಈ ಬದುಕು ಅಂತಂದರೆ ಈಗ ಭೂಮಿ ಮೇಲೆ ಏನು ಈ ಆಕಾಶ, ಈಗ ನಮ್ಮ ಖಗೋಳಶಾಸ್ತ್ರ ಇದೆಯಲ್ಲ, ಈ ಸೂರ್ಯಮಂಡಲದಲ್ಲಿ ಜೀವಿಗಳು ಬದುಕೋದಿಕ್ಕೆ ಇರುವಂಥದ್ದು ಒಂದೇ ಗ್ರಹ, ಯಾವುದದು? ಭೂಮಿ. ಈ ಭೂಮಿಯೊಳಗೆ ಬದುಕಬೇಕಾದಂಥ ಸಂದರ್ಭದಲ್ಲಿ ಮನುಷ್ಯ ಅನ್ನುವಂತಹ ಒಬ್ಬ ಪ್ರಾಣಿ ಎಲ್ಲ ಪ್ರಾಣಿಗಳಿಗಿಂತಲೂ ಕೂಡ ಬಹಳ ಬುದ್ಧಿವಂತ ಪ್ರಾಣಿ. ಅದರಲ್ಲೂ ಕೂಡ ಎಲ್ಲ ಪ್ರಾಣಿಗಳಿಗಿಂತಲೂ ಮನುಷ್ಯ ಪ್ರಾಣಿಯಾಗಿ ಹುಟ್ಟುವಂಥದ್ದು ಪುಣ್ಯ ಆದದ್ರಿಂದ ಆ ಬದುಕನ್ನು ಯಾವ ರೀತಿ ಪ್ರೀತಿಸಬೇಕು, ಯಾವ ರೀತಿ ಗೌರವಿಸಬೇಕು, ಯಾವ ರೀತಿ ಸಾಧಿಸಬೇಕು ಅನ್ನುವಂಥದ್ದನ್ನು ದ್ವಿತೀಯ PUCಗೆ ಈ ಲೇಖನವನ್ನು ಪರಿಚಯಿಸ್ತಾ ಹೋಗ್ತಾರೆ ನಮ್ಮ HR Ramakrishna Rao. ಸಂತ ಅಂದರೆ ಒಬ್ಬ ಸನ್ಯಾಸಿ. ಬದುಕು ಕಷ್ಟ ಸುಖ ಎರಡೂ ಇರ್ತದೆ, ಎರಡನ್ನು ಸಮಾನವಾಗಿ ಸ್ವೀಕರಿಸುವಂಥವನೇ ಅವನು. ತಾಳ್ಮೆ, ತಾಳ್ಮೆ ತಾಯಿಯ ಹಾಗೆ ವಿದ್ಯಾರ್ಥಿಗಳ, ತಾಳಿದವನು ಬಾಳಿಯಾನು. ನೋಡಿ, ನೋಡ್ತಾ ಹೋಗೋಣ ನಮ್ಮ ಪಾಠವನ್ನು. ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ವ್ಯಕ್ತಿ ಚಿತ್ರಣ, ಜೀವನ ಚಿತ್ರಣ, ಚರಿತ್ರೆಯು ಒಂದಾಗಿದೆ. ಸಾಕಷ್ಟು ಸಾಹಿತ್ಯ ಪ್ರಕಾರದಲ್ಲಿ ವ್ಯಕ್ತಿ ಚಿತ್ರಣ ಇದು ಒಂದು ರೀತಿಯಾದಂಥ ಸಾಹಿತ್ಯ ಒಂದು ಭಾಗ, ಪ್ರಕಾರ. ನಮ್ಮೆದುರಿಗೆ ಇಲ್ಲದ ನಮ್ಮ ನಡುವಿನ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆ, ಬಾಳಿ ಬದುಕಿದ ಅವರ ವ್ಯಕ್ತಿತ್ವ ನಮ್ಮ ಯುವ ಜನಾಂಗಕ್ಕೆ ಆದರ್ಶವಾಗಬೇಕು. ಈಗ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಯನ್ನು ನಾವು ಆದರ್ಶವಾಗಿ ಇಟ್ಕೋಬೇಕು. ಒಂದು ಫ್ಯಾಮಿಲಿ, ಒಂದು ಕುಟುಂಬದಲ್ಲಿ ಒಬ್ಬ ತಂದೆ, ಒಬ್ಬ ಅಣ್ಣ, ಒಬ್ಬ ತಾಯಿ ಯಾರಾದರೂ ಒಬ್ರು ಇರ್ತಾರೆ. ಏಯ್ ಅವನಂಗೆ ಹೋಗ್ರೋ, ಅವ್ರ ಥರ ಹೋಗ್ರಪ್ಪ, ನೋಡು ಎಷ್ಟು ಒಳ್ಳೆಯವನಾಗಿ ಬದುಕ್ತಾ, ಎಷ್ಟು ಸಾಧನೆ ಮಾಡ್ದ, ಎಷ್ಟು ಸಾಧಿಸ್ದ, ಹಾಗೆ ಹೋಗ್ಬೇಕಾಗ್ತದೆ. ಒಂದು ಕುಟುಂಬಕ್ಕೆ ಒಬ್ಬ ವ್ಯಕ್ತಿ ಇರಬೇಕಾದ್ರೆ ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ, ಒಂದು ಭೂಮಿಗೆ ಒಬ್ಬ ವ್ಯಕ್ತಿ ಬಾಳಿ ಬದುಕಿ ಇನ್ನೊಬ್ಬರಿಗೆ ಮಾರ್ಗದರ್ಶನ, ಇನ್ನೊಬ್ಬರಿಗೆ ಅವನು ಸ್ಫೂರ್ತಿ ಆಗ್ತಾರೆ ಅಂದರೆ ಅಂಥ ವ್ಯಕ್ತಿಯನ್ನು ನಾವು ಮಹಾತ್ಮ ಅಂತ ಕರಿತೀವಿ, ಸಾಧು ಸಂತ ಅಂತ ಕರಿತೀವಿ. ಉದಾಹರಣೆಗೆ ಬುದ್ಧ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಮಧ್ಯರಾತ್ರಿಯಲ್ಲಿ ನಡೆದು ಎದ್ದು ಹೋದ. ಯಾವುದಕ್ಕೋಸ್ಕರ? ಸಿದ್ಧಿಗಾಗಿ, ಬುದ್ಧಿಗಾಗಿ. ಅಂದರೆ ನಾವ್ಯಾವತ್ತೂ ಕೂಡ ನಾವು ನಮ್ಮ ಬದುಕು ಅಂತಂದರೆ ಕೇವಲ ಬರೀ ಭೋಗ ಮಾತ್ರ ಅಲ್ಲ, ಯೋಗದ ಜೀವನವನ್ನು ಕೂಡ ಸಾಧಿಸಬೇಕು, ಸಾಧನೆಯ ಹಾದಿಯಲ್ಲಿ ನಾವು ಕಟ್ಕೊಳ್ಬೇಕು ಅನ್ನುವಂಥದ್ದು. ಮಹಾತ್ಮರ ಬದುಕನ್ನು ಓದಿ ಬದುಕು ಕಟ್ಟಿಕೊಳ್ಳಲು ಸ್ವಲ್ಪವಾದರೂ ಸಾಧ್ಯವಾದೀತೆಂಬುದನ್ನು ಪ್ರಸ್ತುತ ಕಲಾಂ ಮೇಷ್ಟ್ರು ಕೃತಿಯ ಆಯ್ದ ಭಾಗ ಬದುಕನ್ನು ಪ್ರೀತಿಸಿದ ಸಂತ ಲೇಖನ ನಿರೂಪಿಸುತ್ತದೆ. ಒಳ್ಳೆ ಪುಸ್ತಕ ನಾವು ಓದಿರುವಂಥವ್ರನ್ನ ನೋಡಿ ವಿದ್ಯಾರ್ಥಿಗಳ, ಇಲ್ಲ ದೇಶ ಸುತ್ತು ಕೋಶ ಓದು, ನಮ್ಮಳ್ಳಿ ಜನ ಹೇಳಿರುವಂಥದ್ದು. ಇಲ್ಲ ಒಳ್ಳೆ ಸ್ನೇಹದಿಂದ ಒಳ್ಳೆ ಅನುಭವ ಪಡೆದಿದ್ರೆ ಆ ವ್ಯಕ್ತಿ ಚಿನ್ನ. ಹಾಗೆಯೇ ಪುಸ್ತಕವನ್ನು ಓದ್ತಾ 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 ಹೆಚ್ಚು ಮನನ ಮಾಡಿಕೊಂಡು ಜೀರ್ಣಿಸ್ತಾ ಅದನ್ನು ರಕ್ತಗತ ಮಾಡ್ಕೋತೀವಲ್ಲ, ಅದು ನಿಜವಾದಂಥ ಜ್ಞಾನ. ಅಂಥ ಜ್ಞಾನ ನಮ್ಮ ಈ ಸಂತನಿಂದ ಬಂದಂಥದ್ದು. ಅದು ಇಡೀ ಯುವ ಜನತೆಗೆ, ಇಡೀ ದೇಶಕ್ಕೆ, ಆ ಜನಾಂಗಕ್ಕೆ ಇದು ಮಾರ್ಗದರ್ಶನವಾಗಲಿ ಅನ್ನುವಂಥದ್ದು ಈ ಲೇಖನ ಒಂದು ಉದಾಹರಣೆ. ಸಾಮಾನ್ಯನಾದ ಬಾಲಕನೊಬ್ಬ ರಾಷ್ಟ್ರದ ಅತ್ಯುನ್ನತ ಹುದ್ದೆಗೆ ಏರಿದ ಬಗೆ ನಮ್ಮ ಯುವ ಪೀಳಿಗೆಗೆ ದಾರಿದೀಪ. ಯಾಕೆ ಅಂತಂದರೆ ಇವತ್ತು ಜೀವನ ಈಗಿರ್ತದೆ, ಹೊಟ್ಟೋಗ್ತದೆ. ನಮ್ಮನ್ನ ಕಾಲ ಯಾವುದೇ ಕಾರಣಕ್ಕೂ ಕೂಡ ತಡೆಯೋದಿಲ್ಲ. ಬೇಂದ್ರೆ ಹೇಳ್ದಂಗೆ ಪ್ರಕೃತಿಗೆ ಮಾತ್ರ ಮತ್ತೆ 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 ಅದು ಚಿಗುರೋದಕ್ಕೆ ಅವಕಾಶ ಇದೆ. ನಮಗೆ ಮನುಷ್ಯರಿಗಿಲ್ಲ, ಅವಕಾಶ ಇಲ್ಲ. ಒಂದು ಸಲ ಬಂತು ಯೌವನ, ಅಲ್ಲೇ ದುಡಿದು ಸಾಫಲ್ಯತೆಯನ್ನು ಗಳಿಸ್ಬೇಕು ವಿದ್ಯಾರ್ಥಿಗಳ, ಸಾಧನೆಯನ್ನು ಮಾಡಬೇಕು. ಆವಾಗಲೇ ನಮ್ಮ ನೆನಪು, ನಮ್ಮ ದೇಹ ಅಳಿದು ಹೋದರೂ ನಾವು ಮಾಡಿರೋ ಸಾಧನೆ ಇವತ್ತಿಗೂ ಕೂಡ ಅದು ಹಚ್ಚ ಹಸಿರಾಗಿರ್ತದೆ. ಹಾಗೆಯೇ ಅವರ ಸರಳ ಬದುಕಿನ ಕ್ರಿಯಾಧರ್ಮದ ಮುನ್ನೋಟ. ಸರಳತೆಯಲ್ಲಿ ಸರಳವಾಗಿರಿ ನೀವು. ನಿಮಗೆ ದುಡ್ಡು ಕಾಸು ಏನು ಬೇಕಾದ್ರೂ ಬರ್ಬೋದು, ಹೋಗ್ಬೋದು, ನಾವೇನು ತಗೊಬಂದಿಲ್ಲ. ನೀವು ಸಿಂಪಲ್ಲಾಗಿರಿ, ಸರಳವಾಗಿರ್ರಿ, ನಿಮ್ಗೆ ಯಾವತ್ತೂ ದುಃಖ ಆಗಲ್ಲ. ಅದನ್ನೇ ಬುದ್ಧ ಹೇಳಿರುವಂಥದ್ದು.
ಆಸೆಯೇ ದುಃಖಕ್ಕೆ ಮೂಲ. ಅತಿ ಆಸೆ ಬೇಡ. ಬದುಕೋದಕ್ಕೆ ಎಷ್ಟು ಬೇಕು ಅಷ್ಟು ತಿನ್ನಿ, ಜೀವನ ಮಾಡೋದಕ್ಕೆ ಎಷ್ಟು ಹಣ ಬೇಕೋ ಅಷ್ಟನ್ನು ನಾವು ಕೂಡಿಟ್ಕೊಳ್ಳೋಣ. ಅತಿ ಹೆಚ್ಚಾಗಿ ಹಣ ಕೂಡಿಟ್ಕೊಂಡ್ರೆ ಅದನ್ನು ಕಾಯ್ಕೊಳ್ಳೋದಕ್ಕೆ ನಾವು ಸೆಕ್ಯೂರಿಟಿ ಆಗಬೇಕಾಗ್ತದೆ, ನಿದ್ರೆ ಬರಲ್ಲ ಮಲಿಕಂಡ್ರೆ. ಜೀವನದಲ್ಲಿ ಎಲ್ಲವನ್ನು ಗೌರವಿಸಿ, ಹಸಿದವನಿಗೆ ಅನ್ನ ನೀಡಿ, ಎಲ್ಲ ಕೊಡ್ತಾ ಬನ್ನಿ. ಆತ್ಮತೃಪ್ತಿಯಾಗಲಿ, ನಾವೇನೇ ಮಾಡುವಂಥ ಕೆಲಸ ಆತ್ಮತೃಪ್ತಿಯಾಗಲಿ, ಆವಾಗ ಅದು ಬದುಕು ಅನ್ನುವಂಥದ್ದು ಅತ್ಯಂತ ಸರಳವಾಗಿರ್ತದೆ, ತುಂಬ ನೆಮ್ಮದಿಯಾಗಿರ್ತದೆ ವಿದ್ಯಾರ್ಥಿಗಳ. ಅವರ ಸರಳ ಬದುಕಿನ ಕ್ರಿಯಾ ಧರ್ಮದ ಮುನ್ನೋಟ, ಮಾನವೀಯ ಮಿಡಿತ, ಮಕ್ಕಳೊಂದಿಗಿನ ಒಡನಾಟ. ಎಸ್, ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿರಬೇಕು. ಅಧಿಕಾರ ಬರ್ತದೆ ಹೋಗ್ತದೆ. ನಾವ್ಯಾವತ್ತೂ ಕೂಡ ಮಕ್ಕಳ ಮನಸ್ಸನ್ನು ಗೆಲ್ಲೋದಕ್ಕೆ ಅಷ್ಟು ಸುಲಭ ಅಲ್ಲ. ಮಕ್ಕಳು ದೇವರಿಗೆ ಸಮಾನ. ನಾವು ಮಕ್ಕಳ ಜೊತೆಯಲ್ಲಿ ಮಕ್ಕಳಾದಾಗ ಮಾತ್ರ ಅವೇನು ಮಾಡ್ತವೆ, ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ನಮ್ಮ ಜೊತೆಗೆ ಬರ್ತವೆ. ನಾವು ಗರ್ವದಿಂದ ಗರ್ಜಿಸಿದ್ರೆ ಯಾವುದೇ ಮಕ್ಕಳು ಬರಲ್ಲ. ಹಾಗೆಯೇ ಡಾಕ್ಟರ್ APJ Abdul Kalam ಅವರ ಬದುಕಿನ ಸೂತ್ರಗಳು ಅವರಿಗಿರುವ ಅಭಿರುಚಿ, ಆಸಕ್ತಿ, ಅನುಭವ, ಜ್ಞಾನ ಮತ್ತು ಉನ್ನತವಾದ ಮಾನವ ಪ್ರೀತಿ, ಮನುಷ್ಯ ಸಂಸ್ಕೃತಿಯನ್ನು ಗೌರವಿಸುವಂಥದ್ದು, ಮನುಷ್ಯ ಸಂಸ್ಕೃತಿಯನ್ನು ಪ್ರೀತಿಸುವಂಥದ್ದು ಇದೆಯಲ್ಲ, ಅದು ಎಲ್ಲರಲ್ಲೂ ಬರಬೇಕು. ಸರ್ವಧರ್ಮ ಸಮನ್ವತೆಯ ರೀತಿ ನಮ್ಮನ್ನು ಬೆರಗುಗೊಳಿಸುತ್ತದೆ. ಇಡೀ ಮನುಷ್ಯ ಭೂಮಿ ಮೇಲೆ ಹುಟ್ಟಿದಂಥವರು ಎಲ್ಲರೂ ಮನುಷ್ಯರೇ. ಸುಮ್ಮನೆ ನಾವು ಬಟ್ಟೆ ಹಾಕೊಂಡಂಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಜ್ಯೂ, ಯಹೂದಿ ಏನೇನೋ ಧರ್ಮಗಳ ಹೆಸರನ್ನ ಇಟ್ಕೊಂಡಿದ್ದೀವಿ. ಮೊದಲು ಒಬ್ರನ್ನೊಬ್ಬರನ್ನ ಗೌರವಿಸೋದನ್ನು ಕಲಿಬೇಕು. ಆಗ ಅಂತ ಬೆರಗುಗೊಳಿಸುತ್ತದೆ. ಪ್ರಸ್ತುತ ಲೇಖನ ಅವರ ಬದುಕನ್ನು ಪ್ರೀತಿಸಿದ ರೀತಿಯನ್ನು ಸಮರ್ಥವಾಗಿ ಅಭಿವ್ಯಕ್ತಿಸುತ್ತದೆ. ನೋಡಿ, ತಾವೇ ಹೇಳ್ಕೊಂಡಿರುವಂತಹ ಒಂದು ವಿಚಾರ, ವಿಜ್ಞಾನ ತಂತ್ರಜ್ಞಾನಗಳ ಸಂಕೀರ್ಣ ಪ್ರಪಂಚದಲ್ಲಿ, ವಿಜ್ಞಾನ ತಂತ್ರಜ್ಞಾನ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸಂಕೀರ್ಣ, ಬಹಳ ಏನು ಅನ್ನೋದೇ ಗೊತ್ತಿಲ್ಲ ಅಂಥ ಪ್ರಪಂಚದಲ್ಲಿ ಅಬ್ದುಲ್ ಕಲಾಂ ಅವರು ತಮ್ಮನ್ನು ತಾವೇ ತೊಡಗಿಸಿಕೊಂಡದ್ದು. ಅಂಥ ಆ ಕ್ರಿಟಿಕಲ್ ಸಿಚುಯೇಷನ್ ಸಂದರ್ಭದಲ್ಲೂ ಕೂಡ, ಸಂಕೀರ್ಣವಾದಂಥದ್ದು, ಜಟಿಲವಾದಂತಹ ಆ ಸಂದರ್ಭದಲ್ಲಿಯೂ ಕೂಡ ಪ್ರಪಂಚ ಇಲ್ಲಿ ಅವರು ತೊಡಗಿಸ್ಕೊಂಡದ್ದು ಯಾವುದಕ್ಕೆ ಅವರು ತಮ್ಮನ್ನು ತಾವು ಬಳಸ್ಕೊಂಡ್ರು, ಯಾವುದಕ್ಕೋಸ್ಕರ ಸಾಧನೆ ಮಾಡಿದ್ರು ಅಂದರೆ ಯಾವುದೋ ಪ್ರಶಸ್ತಿ ಪುರಸ್ಕಾರ ಹಣ ಗಳಿಸಲಿಕ್ಕಲ್ಲ. ನಾವು ಒಬ್ಬ ವಿದ್ಯಾರ್ಥಿನ ಕೇಳಿದ್ರೆ, ಏಯ್ ಏನಕ್ಕೋ ಓದ್ತಾ ಇದೆಯಾ? ಸಾರ್ ಕೆಲಸ ಸಿಕ್ಕಬೇಕು ಸಾರ್. ಕೆಲಸ ಏನಕ್ಕೋ ಬೇಕೋ? ಸಾರ್ ಸಂಬಳ ಬೇಕು ಸಾರ್, ದುಡ್ಡು ಬೇಕು ಸಾರ್, ಮನೆ ಕಟ್ಟಬೇಕು ಸಾರ್, ಮದುವೆ ಮಾಡ್ಕೋಬೇಕು ಸಾರ್. ಅಲ್ವೋ ದಡ್ಡ, ನೀನು ಸಾಧನೆ ಮಾಡ್ತಾ ಇರುವಂಥದ್ದನ್ನು ನೀನು ಯಾವುದೋ ಪ್ರಶಸ್ತಿ ಪುರಸ್ಕಾರ ಅದಕ್ಕಿಂತಲ್ಲ, ಜ್ಞಾನದ ರೂಪದಲ್ಲಿ ನೀನು ಮೊದಲು ಅದನ್ನು ಸಂಪಾದನೆ ಮಾಡು.
ಇಲ್ಲಿ ಅಬ್ದುಲ್ ಕಲಾಂ ತಮ್ಮನ್ನು ತಾವು ತೊಡಗಿಸ್ಕೊಂಡದ್ದು ಪ್ರಶಸ್ತಿ, ಪುರಸ್ಕಾರ, ಹಣ, ಅಂತಸ್ತು ಗಳಿಸಲಿಕ್ಕಲ್ಲ. ಯಾವುದಕ್ಕೆ? ಅಂಡರ್ಲೈನ್ ಮಾಡಿ. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಭೂಮಿ ಮೇಲಿರುವಂಥ ಎಲ್ಲ ಮನುಷ್ಯರು ಕೂಡ ದೇವರ ಮಕ್ಕಳು, ಅವನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು. ಇದು ಅವರ ಬದುಕಿನ ಮಂತ್ರ. ಬರ್ಕೊಳ್ಳಿ, 1 ಅಂಕದ ಪ್ರಶ್ನೆ ಅಥವಾ 2 ಅಂಕದ ಪ್ರಶ್ನೆ, ಯಾವುದಕ್ಕಾದ್ರೂ ಸರಿ. ಭೂಮಿ ಮೇಲೆ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಆ ಭಗವಂತನ ಸೇವೆಯನ್ನು ಮಾಡ್ತಾರೋ, ಭಗವಂತನ ಸೇವೆ ಹೆಂಗೆ ಮಾಡೋದು? ವರ್ಕ್ is worship, ಕಾಯಕವೇ ಕೈಲಾಸ. ನೀನು ಯಾರಿಗೆ ಭಾಳ ನಿಷ್ಠೆಯಿಂದ ನೀನು ಕೆಲಸ ಮಾಡ್ತೀಯೋ ಅದು ನಿನಗೆ ದೇವರು, ಅಲ್ಲೇ ದೇವರು. ದೇವರು ಎಲ್ಲೂ ಇಲ್ಲ, ಗರ್ಭಗುಡಿ, ಮಂದಿರ, ಮಸೀದಿ, ಚರ್ಚಲ್ಲಿಲ್ಲ. ನೀನು ಮಾಡೋ ಕೆಲಸದಲ್ಲಿದ್ದಾನೆ ದೇವರು. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ಅವರಿಗೆ ದೇವರು, ದೇವರಿಗೆ ಹತ್ತಿರವಾದಂಥವರು. ಇದು ಅವರ ಬದುಕಿನ ಮಂತ್ರ. ಅದಕ್ಕೋಸ್ಕರ ಇವರು ಇಷ್ಟೊಂದು ಶ್ರಮ ಹಾಕಿ ಇವರು ತಾವು ಭಾರತದ ಅತ್ಯುನ್ನತವಾದಂಥ ರಾಷ್ಟ್ರಪತಿ ಪದವಿಯನ್ನು ಪಡೆಯೋದಕ್ಕೆ ಸಾಧ್ಯವಾಯಿತು. ನೋಡಿ, ರಾಷ್ಟ್ರಪತಿಯಾಗಿ ಆಯ್ಕೆಗೊಳ್ಳುವುದಕ್ಕೆ ಕೆಲವೇ ದಿನಗಳ ಹಿಂದೆ ಅವರು ರಾಷ್ಟ್ರಪತಿಯಾಗೋಕ್ಕೆ ಮೊದಲು ಏನಾದರು ಅವರು APJ Abdul Kalam ಒಬ್ಬ ವಿಜ್ಞಾನಿ, ಸೈಂಟಿಸ್ಟ್ ಅಂತ ಇದ್ದರು. ಅವರು ಏನು ಮಾಡಿದ್ರು, ಆಯ್ಕೆ ಆಗೋದಕ್ಕೆ ಮೊದಲು ಹೈದರಾಬಾದ್ನ ಒಂದು ಆಸ್ಪತ್ರೆಗೆ ಹೋದರು. ಹೈದರಾಬಾದ್ ಆವಾಗೆಲ್ಲ ಆಂಧ್ರ ಪ್ರದೇಶ, ತೆಲಂಗಾಣ ಅಂತ ಏನಿರಲಿಲ್ಲ, ಎಲ್ಲ ಒಂದೇ ಇತ್ತು. ಇಲ್ಲಿ ಹೈದರಾಬಾದ್ಗೆ ಹೋದಂಥ ಸಂದರ್ಭದಲ್ಲಿ ಭೇಟಿ ಕೊಟ್ಟರು. ಅಲ್ಲಿ ಒಂದು ಆಸ್ಪತ್ರೆಗೆ ಹೋದರು. ಆಸ್ಪತ್ರೆ ಯಾವುದಪ್ಪ ಅಂದರೆ ಬುದ್ಧಿಮಾಂದ್ಯ ಮಕ್ಕಳ ಆಸ್ಪತ್ರೆ. ಬುದ್ಧಿಮಾಂದ್ಯ ಅಂದರೆ ಮೆಂಟಲಿ ಚಾಲೆಂಜ್ಡ್ ಹಾಸ್ಪಿಟಲ್. ಪಾಪ ಅವ್ರಿಗೆ ಮೈಂಡು ಹಾಗೆ ಹೀಗೆ ಅನ್ನುವಂಥದ್ದು, ವೇಷಭೂಷಣಗಳ ಬಗ್ಗೆ ಅವ್ರ ಮನಸ್ಥಿತಿ ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಅಂತಹ ಬುದ್ಧಿಮಾಂದ್ಯ ಮಕ್ಕಳ ಆಸ್ಪತ್ರೆಗೆ ಹೋದಾದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ಕೇಳಿದ್ರು, ಏನ್ರಿ ಡಾಕ್ಟ್ರೇ, ಮಿದುಳಿನಲ್ಲಿ ಚಿಪ್ಪಳವಡಿಸಿ ಗುಣಪಡಿಸಲು ಸಾಧ್ಯವೇ ಅಂತ ವೈದ್ಯರನ್ನು ಪ್ರಶ್ನಿಸಿದರು. ಅವ್ರ ಮೆದುಳೊಳಗೆ ಚಿಪ್, ಈಗ ಮೊಬೈಲ್ಗೆ ಮೆಮೊರಿ ಚಿಪ್ ಹೇಗೆ ಅಳವಡಿಸ್ತೀವೋ ಹಾಗೆ ಅವರ ಮೆದುಳಲ್ಲಿಯೂ ಕೂಡ ಚಿಪ್ ಅಳವಡಿಸಿ ಆ ಮಕ್ಕಳನ್ನು ಗುಣಪಡಿಸಲು ಸಾಧ್ಯನಾ? ಹೈದರಾಬಾದಲ್ಲಿ ಕೇಳಿದ್ದು ಡಾಕ್ಟ್ರನ್ನ. ಯಾರು? ಅಬ್ದುಲ್ ಕಲಾಂ. ಈ ಚಿಪ್ ಅಂದರೆ ಏನು? 1 ಅಂಕದ ಪ್ರಶ್ನೆ, ಅಂಡರ್ಲೈನ್ ಮಾಡಿ. ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಚಿಪ್. ಈಗ ಆ ಚಿಪ್ ಅಂದರೆ ಅಗತ್ಯ ಮಾಹಿತಿಗಳನ್ನು, ಇನ್ಫಾರ್ಮೇಷನ್ ಕ್ರೋಢೀಕರಿಸುವ, ಕಲೆಕ್ಟ್ ಮಾಡಿ ಅದನ್ನು ಸೂಕ್ಷ್ಮ ಎಲೆಕ್ಟ್ರಾನಿಕ್, ಒಂದೇ ಒಂದು ಎಲೆಕ್ಟ್ರಾನಿಕ್ ಸಾಧನದೊಳಗೆ ಮಾಹಿತಿಗಳನ್ನು ಸಂಗ್ರಹಿಸಿ ಅದನ್ನು ಅಳವಡಿಸಿ ಅವರ ಮೆದುಳಿನಲ್ಲಿ ಅಳವಡಿಸೋದು ಸಾಧ್ಯನಾ? ಕಂಪ್ಯೂಟರ್ ಸಹಾಯದಿಂದ ಮೆದುಳಿನಲ್ಲಿ ಇದನ್ನು ಅಳವಡಿಸಿ ಬುದ್ಧಿಮಾಂದ್ಯತೆ ನಿವಾರಿಸ್ಬೋದಾ?
ನೋಡಿ ಯಾವ ರೀತಿ ಊಹೆ ಮಾಡ್ಕೊಂಡಿದ್ದಾರೆ. ಪ್ರಯತ್ನ ಪಡೋದಕ್ಕೆ ಇದು ಒಂದು ಟೆಕ್ನಿಕ್ಕಾಗಿ, ಅದು ಒಂದು ಅಸ್ಯೂಮ್ ಮಾಡ್ಕೊಳ್ಳುವಂಥದ್ದು, ಕಲ್ಪನೆ ಮಾಡ್ಕೊಳ್ಳುವಂಥದ್ದು. ಕಂಪ್ಯೂಟರ್ನಲ್ಲಿ ಆ ಚಿಪ್ ಅಳವಡಿಸಿ ಇವರ ಬುದ್ಧಿಮಾಂದ್ಯತೆಯನ್ನು ಹೋಗ್ಲಾಡಿಸ್ಬೋದಾ ಅಂತ ಕಲಾಂ ಪ್ರಶ್ನೆ ಮಾಡಿದ್ರು. ಆಗ ವೈದ್ಯರು ಹೇಳ್ತಾರೆ, ಸಾಧ್ಯತೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದಾಗ ಅವರಂದರು doctor, sir this is not possible, ಇದು ಸಾಧ್ಯವಿಲ್ಲ ಅಂತ ಏನು ಅನುಮಾನ, ಡೌಟ್ ವ್ಯಕ್ತಪಡಿಸಿದಾಗ ಸಡನ್ನಾಗಿ ಹೇಳ್ತಾರೆ ಕಲಾಮು, ರೀ ಇದು ಸಾಧ್ಯವಿಲ್ಲ ಎಂದು ಹೇಳುವ 100 ಕಾರಣಗಳ ಬಗ್ಗೆ ನನಗೆ ಸ್ವಲ್ಪವೂ ಆಸಕ್ತಿ ಇಲ್ಲ. ನೀವು ವಿತೌಟ್ ಟ್ರೈಯಿಂಗ್, ನೀವು ಪ್ರಯತ್ನನೇ ಪಡ್ದೇನೆ ನೀವು ಆಗಲ್ಲ ಅನ್ನುವಂತಹ ಮಾತಿದೆಯಲ್ಲ, ಇದು ನನಗೊಂಚೂರು ಸ್ವಲ್ಪವೂ ಕೂಡ ಇಷ್ಟ ಆಗ್ತಾ ಇಲ್ಲ. ಫಸ್ಟು ಇಂಟ್ರೆಸ್ಟ್, ಆಸಕ್ತಿ ಬೇಕು. ಅದು ಹೇಗೆ ಸಾಧ್ಯವಾಗುತ್ತದೆ ಎಂಬ ಒಂದು ಕಾರಣ ಹೇಳಬಲ್ಲಿರಾ? This is possible, ಇದು ಸಾಧ್ಯ ಇದೆ. ಕಂಪ್ಯೂಟರ್ನೊಳಗೆ ಚಿಪ್ ಅಳವಡಿಸಿ ಅದನ್ನು ತೆಗೆದು ಆ ಮೆದುಳಿನಲ್ಲಿ ಚಿಪ್ ಅಳವಡಿಸಿ ಕಂಪ್ಯೂಟರ್ ಮೂಲಕ ಇವರ ಮೆದುಳಿನಲ್ಲಿ ಏನಾದ್ರು ಮಾಡ್ಬೋದಾ ಅಂತ ಒಂದು ಕ್ಯೂರಿಯಾಸಿಟಿ, ಒಂದು ಕುತೂಹಲ ಇರಬೇಕೇ ಹೊರತು ನಾವು ಹೇಳಿದ ತಕ್ಷಣ ಅದರಲ್ಲಿ ಆಗಲ್ಲ, ಹೇಳಿದ ತಕ್ಷಣ ರೆಸ್ಪಾಂಡ್ ಮಾಡ್ತಾರಲ್ಲ ಅಂಥವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ನಂಬೋಕ್ಕಾಗಲ್ಲ. Sir I will try sir, ನಾನು ಪ್ರಯತ್ನ ಪಡ್ತೀನಿ ಸರ್, ಅದು ಅಬ್ದುಲ್ ಕಲಾಂಗೆ ಇಷ್ಟ ಆಗ್ತಾ ಇದ್ದದ್ದು. ಅದಕ್ಕೋಸ್ಕರ ಅಬ್ದುಲ್ ಕಲಾಂ ಹೇಳ್ತಾರೆ, ಸಾಧ್ಯವಿಲ್ಲ ಅಂತ ಹೇಳುವಂತಹ ಕಾರಣ ಹೇಳ್ಬೇಡಿ, ನನಗದಿಷ್ಟ ಇಲ್ಲ. ಅಬ್ದುಲ್ ಕಲಾಂ ಯಾವಾಗಲೂ ಕೂಡ ಸಾಧ್ಯತೆಗಳನ್ನು ಅರಸುವ ಆಶಾಜೀವಿ. This is possible, ಇದು ಆಗುತ್ತೆ. ಇಂಪಾಸಿಬಲ್ ಅನ್ನೋದನ್ನು ರಿಮೂವ್ ಮಾಡಿ, ಆಗಲ್ಲ ಅನ್ನೋದು ಬೇಡ, ಆಗತ್ತೆ, ಸಾಧ್ಯ ಆಗ್ತದೆ, ಪ್ರಯತ್ನ ಪಟ್ಟರೆ ಆಗುತ್ತೆ, ಎಸ್ ಅಂತ ಆಶಾಭಾವನೆಯನ್ನು, ಆಶಾಜೀವಿಯಾಗಿದ್ದರು ನಮ್ಮ ಅಬ್ದುಲ್ ಕಲಾಂ. ನೆಕ್ಸ್ಟ್, ಇದು ಹೈದರಾಬಾದಲ್ಲಿ ನಡೆದಿದ್ದು. ಒಂದೊಂದು ಘಟನೆ ಕೂಡ ವಿದ್ಯಾರ್ಥಿಗಳ ವಿವರವಾಗಿ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ, ನೀವು ಅದನ್ನು ಗಮನದಲ್ಲಿ ಇಟ್ಕೋಬೇಕು. ನೆಕ್ಸ್ಟ್, 1999ರಲ್ಲಿ ಅವರು ತಮ್ಮ ಆತ್ಮಚರಿತ್ರೆಯನ್ನು ಪ್ರಕಟಿಸಿದ್ರು, ಬಯೋಗ್ರಫಿ. ಇವ್ರದ್ದು ಒಂದು ಆತ್ಮಚರಿತ್ರೆಯನ್ನು ಬರೆದ್ರು. ಇವರು ಬದುಕಿನ ಏಳು ಬೀಳುಗಳು, ಕಷ್ಟ ಸುಖಗಳು ಎಲ್ಲವನ್ನು ಕೂಡ ಬರೆದ್ರು. ಅದಕ್ಕೆ ಅವರಿಟ್ಟಂಥ ಹೆಸರು ಯಾವುದು ಗೊತ್ತಾ? Wings of fire. ಒಂದು ಅಂಕದ ಪ್ರಶ್ನೆ. ವಿಂಗ್ಸ್ ರೆಕ್ಕೆಗಳು, ಆಫ್ ಫೈರ್, ಫೈರ್ ಅಂದರೆ ಬೆಂಕಿ. ಇದೇನು ರೆಕ್ಕೆ ಮತ್ತು ಬೆಂಕಿ, ಈ ಅರ್ಥವನ್ನು ಏನಕ್ಕೆ ಕೊಟ್ಟರು ನೋಡಿ. ರೆಕ್ಕೆ ಅಂತಂದರೆ ಇಲ್ಲಿ ಹಾರುವಂಥದ್ದು. ಪಕ್ಷಿ ಹುಟ್ಟಿದ ತಕ್ಷಣ ನೆಲದಲ್ಲೇ ಇರೋದಿಲ್ಲ, ಆಕಾಶದಷ್ಟು ಆ ಎತ್ತರಕ್ಕೆ ಹಾರಬೇಕು ಅಂತ ಇಷ್ಟ ಆಸೆ ಪಡ್ತದೆ. ಹಾಗೆ ನನ್ನ ಈ ಕನಸುಗಳು ರೆಕ್ಕೆಗಳ ಹಾಗೆ ಹಾರೋದಿಕ್ಕೆ ಪ್ರಯತ್ನ ಪಟ್ಟು, ಯಾವುದ್ರ ಜೊತೆಯಲ್ಲಿ? ಆಫ್ ಫೈರ್, ಬೆಂಕಿ ಸುಮ್ಮನೆ ಇರ್ತದ? ಸುಡ್ತದೆ, ಕಷ್ಟ ಅಂತ. ಆ ಬೆಂಕಿ ಹೋಗುವಂಥ ದಿಕ್ಕು ಯಾವುದೋ? ಟುವರ್ಡ್ಸ್, ಊರ್ಧ್ವಮುಖ. ಊರ್ಧ್ವಮುಖ ಅಂತಂದರೆ ನಿಮಗೆ ಗೊತ್ತಿರಬೇಕು, ಗಣೇಶನಿಗೆ 5 ಮುಖಗಳಿವೆ ವಿದ್ಯಾರ್ಥಿಗಳ, ಒಂದು ಪೂರ್ವ, ಒಂದು ಪಶ್ಚಿಮ, ಉತ್ತರ, ದಕ್ಷಿಣ ಅಂತ. ಬಟ್ ತಲೆ ಮೇಲಿದೆಯಲ್ಲ, ತಲೆ ಮೇಲಿರುವಂಥದ್ದು ಊರ್ಧ್ವಮುಖಿ. ಬೆಂಕಿ ಯಾವತ್ತೂ ಕೂಡ ಟುವರ್ಡ್ಸ್ ಸ್ಕೈ, ಆಕಾಶದ ಕಡೆಗೆ ಹೋಗ್ತದೆ. ಹಾಗೆ ಪ್ರತಿಯೊಂದು ಆಲೋಚನೆಗಳು ವಿದ್ಯಾರ್ಥಿಗಳಲ್ಲಿ ಊರ್ಧ್ವಮುಖಿ ಎತ್ತರ ಅಂದರೆ ಮೇಲ್ನೋಟದ ಎತ್ತರಕ್ಕೆ ಏರ್ತಾ ಹೋಗ್ಬೇಕೇ, ಏರಬೇಕು. ಆ ಏರುವುದ್ರ ಮೂಲಕ ಉತ್ತಮ ಆಲೋಚನೆಗಳು ಹಾಗೂ ಆಕಾಶದಲ್ಲಿ ಎಷ್ಟು ಸ್ಪೇಸ್ ಇದೆಯೋ, ಆಕಾಶ ಎಷ್ಟು ವಿಶಾಲವಾಗಿದೆಯೋ ಅಷ್ಟಗಲಕ್ಕೂ ಕೂಡ ಹಾರಾಡ್ಬೋದು ನೀವು. ಅಬ್ದುಲ್ ಕಲಾಂ ಆ ಪಕ್ಷಿಯ ರೆಕ್ಕೆ ಇದೆಯಲ್ಲ, ಆ ರೆಕ್ಕೆ ಯಾವ ರೀತಿ ಬೆಂಕಿ ಯಾವ ದಿಕ್ಕಿಗೆ ಹೋಗ್ತದೋ ಆ ದಿಕ್ಕಿಗೆ ನನ್ನ ಪ್ರಯತ್ನಗಳು ಬಂದು ಅನ್ನುವಂಥ ಒಂದು ಅರ್ಥವನ್ನು ಇಟ್ಕೊಂಡು ಊರ್ಧ್ವಮುಖಿ ಹತ್ರ ಮೇಲೇರುವಂಥ ಅದರ ಸ್ವಭಾವ. ಹಾಗೆ ನನ್ನ ಮನಸ್ಸು ಕೂಡ ಚಿಕ್ಕ ವಯಸ್ಸಿನಿಂದ ಹಾರಾಡಬೇಕು ಅನಿಸ್ತು. ಅದೇ ರೀತಿಯಾಗಿ ಬೆಂಕಿ ಯಾವ ದಿಕ್ಕಿಗೆ ಹೋಯ್ತೋ, ಬೆಳಕು ಅಂದರೆ ಜ್ಞಾನ ಆ ಯಾವ ರೀತಿ ಹರಿತದೋ ಆ ದಿಕ್ಕಿಗೆ ಹರಿತು ನನ್ನ ಮನಸ್ಸುಗಳು ಅಂತ ಹೇಳ್ತಾ ವಿಂಗ್ಸ್ ಆಫ್ ಫೈರ್ ಅನ್ನೋ ಹೆಸರನ್ನು ಇಟ್ಟು ಅದರದ್ದು ಹೇಳ್ತಾ ಹೋಗ್ತಾರೆ. ನಾನು ಯಾಕಪ್ಪ ಇದನ್ನು ಬರೆದೆ ಅಂದರೆ, ನಾ ಅತ್ಯಂತ ಕೆಳ ಹಂತದಲ್ಲಿ ಜನಿಸಿದವನಿಗೆ, ನಾನು ತುಂಬ ಬಡವ, ನಮ್ಮ ತಂದೆ ತಾಯಿ ಎಲ್ಲ ಬಡವರು. ಅಬ್ದುಲ್ ಕಲಾಂ ಮೂಲತಃ ಅವ್ರ ತಂದೆ ಒಂದು ಕಡೆ ಒಂದು ನದಿಯಲ್ಲಿ ಹುಟ್ಟಾಕುವಂಥದ್ದು, ಈ ಕಡೆಯಿಂದ ಆ ಕಡೆಗೆ ದೋಣಿನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜನಗಳನ್ನು ಕರ್ಕೊಂಡೋಗ್ಬಿಡೋದು. ರಾಮೇಶ್ವರದ ಒಂದು ಹಳ್ಳಿ, ಆ ತಮಿಳುನಾಡಿನ ಒಂದು ರಾಮೇಶ್ವರದ ಒಂದು ಹಳ್ಳಿಯಲ್ಲಿ ನದಿಯಿಂದ ಈ ಕಡೆ ಆ ಕಡೆ ದಡಕ್ಕೆ, ಆ ಕಡೆಯಿಂದ ಈ ಕಡೆ ಕರ್ಕೊಬಂದ್ಬಿಡ್ತಿದ್ದದ್ದಂಥ ಒಂದು ಸಣ್ಣ ಕೆಳಹಂತದಲ್ಲಿ ಜನಿಸಿದವರಿಗೆ ಮನಸ್ಸು ಉದ್ದೀಪನಗೊಂಡದ್ದರಿಂದ ಮನಸ್ಸು ಗಟ್ಟಿಯಾಗಿ ನಾನೇನಾದ್ರು ಒಂದು ಸಾಧನೆ ಮಾಡಲೇಬೇಕು, ನಾನೇನಾದರೂ ಒಂದು ಬೆಳಕಾಗಬೇಕು, ನಾನು ಕಷ್ಟಪಟ್ಟು ಏನಾದರೂ ಮೇಲ್ಮಟ್ಟಕ್ಕೆ ಏರಲೇಬೇಕು ಅಂತ ಹೇಳೋದಕ್ಕೆ ಸಾಧ್ಯವಾಯಿತು. ನಾನೇಕೆ ಆತ್ಮಕಥೆ ಬರೆದೆ ಎಂದು ಪ್ರಶ್ನಿಸಿಕೊಂಡು ಅವರು ಹೀಗೆ ಉತ್ತರಿಸಿದ್ದಾರೆ. ನಾನು ಏಕೆ ಬರೆದೆ, ಆದರೆ ಯಾಕೆ ಹೆಸರಿಟ್ಟೆ ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾ ಹೋಗ್ತಾರೆ. ಯಾಕಪ್ಪ ನನ್ನ ಈ ಆತ್ಮಕಥೆನ ಬರೆದೆ ಅಂದರೆ, ನನ್ನ ಬದುಕು ಯಾರೊಬ್ಬರಿಗೆ ಅನುಕರಣೆಗೆ ಯೋಗ್ಯವಾದ ಮಾದರಿಯಾಗುತ್ತದೆಂಬ ಭ್ರಮೆ ನನಗಿಲ್ಲ. ನಾನು ಏನಕ್ಕೆ ಬರೆದೆ ಈ ಆತ್ಮಚರಿತ್ರೆನ ಅಂತಂದರೆ, ನನ್ನ ಕಥೆನ ಓದ್ಬಿಟ್ಟು ಯಾರಾದರೂ ಕೂಡ ಬೇರೆಯವ್ರಿಗೆ ಇದು ಮಾದರಿ ಆಗ್ತದೆ ಎನ್ನುವಂಥ ಭ್ರಮೆಯಿಂದ ನಾನು ಬರೆದಿಲ್ಲ. ಯಾವುದೋ ಮೂಲೆಯಲ್ಲಿನ ಊರಿನಲ್ಲಿ ಹುಟ್ಟಿ ಸಾಮಾಜಿಕವಾಗಿ ಸೌಲಭ್ಯಗಳಿಂದ ವಂಚಿತವಾಗಿರುವ ಮಗುವಿಗೆ, ನನ್ನ ಹಾಗೆ ಬಡವರಿರ್ತಾರೆ ನೋಡಿ ಈ ಭಾರತದಲ್ಲಿ, ಈ ಜಗತ್ತಿನಲ್ಲಿ, ನನ್ನ ಹಾಗೆ ಸಾಮಾಜಿಕ ಸೌಲಭ್ಯಗಳಿಲ್ಲ, ಓದೋದಕ್ಕೆ ಬರೆಯೋದಕ್ಕೆ ದುಡ್ಡು ಕಾಸಿಲ್ಲ ಅವತ್ತು ದಿನ ಓದಿಸೋದಕ್ಕೆ, ಅಂತಹ ಒಂದು ಸೌಲಭ್ಯಗಳಿಂದ ವಂಚಿತವಾಗಿರುವಂತಹ ಮಗುವಿಗೆ ಅದರಂಥದೇ ಪರಿಸರದಲ್ಲಿದ್ದ ನನ್ನ ಭವಿಷ್ಯ ಅರಳಿದ್ದನ್ನು ಓದಿದಾಗ ಭರವಸೆ ಮೂಡಬಹುದು. ಆ ಮಗು ಯಾರೊಬ್ಬರು ಮೇಷ್ಟ್ರು ಹೇಳ್ಬೋದು, ನೋಡಪ್ಪ ನಿನ್ನಾಗೆ ಬಡವರಿದ್ರು ಯಾರು ಅಬ್ದುಲ್ ಕಲಾಮು, ನೀನು ಬಡವ ಅಂತ ಯಾವತ್ತೂ ಕೂಡ ನೀನು ಆಲೋಚನೆ ಮಾಡಬೇಡ, ನಿನ್ನಷ್ಟೇ ಬಡವರಾಗಿದ್ದರೂ ಕೂಡ ಕಷ್ಟಪಟ್ಟು ಮೇಲೆ ಬಂದರು, ಅವ್ರಂಗೆ ನೀನಾಗುವಂಥ ಈ ಕಥೆನ ಕೇಳಿದಾಗ ಆ ಮಗುವಿಗೆ ಮತ್ತೊಬ್ಬ ಇನ್ನೊಬ್ಬ ಅಬ್ದುಲ್ ಕಲಾಂ ಆಗ್ಬೋದು ಅನ್ನುವಂಥ ಭರವಸೆ ಮೂಡ್ಬೋದು. ಅಂಥ ಮಕ್ಕಳಿಗೆ ತಾವು ಹಿಂದುಳಿದವರು ಅಸಮರ್ಥರು ಎನ್ನುವ ಭ್ರಮೆಯಿಂದ ಬಿಡುಗಡೆ ಹೊಂದಲು ನನ್ನ ಬದುಕು ಸ್ಫೂರ್ತಿ ಮಾಡಬಹುದೇನೋ. ನಾನು ಬರೆದಿರುವಂಥದ್ದು ನನ್ನಂತಹ ಬಡ ಮಕ್ಕಳಿಗೆ ಹಿಂದುಳಿದವರು ಅಸಮರ್ಥರು ಅನ್ನುವಂಥ ಭ್ರಮೆಯಿಂದ ಹೊರಗೆ ಬಂದು ನನ್ನ ಬದುಕು ಸ್ಫೂರ್ತಿ ನೀಡಬಹುದು. ಅದಕ್ಕೋಸ್ಕರ ನಾನು ನನ್ನ ಈ ವಿಂಗ್ಸ್ ಆಫ್ ಫೈರ್ ಕಥೆಯನ್ನು ಬರೆದೆ, ಆತ್ಮಚರಿತ್ರೆಗೆ ಅದರ ಹೆಸರನ್ನು ಇಟ್ಟೆ ಅಂತ ಇವರು ಹೇಳ್ಕೊತಾರೆ. ವಿದ್ಯಾರ್ಥಿಗಳ, ಮುಂದಿನ ತರಗತಿಯಲ್ಲಿ ಇದನ್ನು ಮುಂದುವರಿಸ್ತೀವಿ. ಧನ್ಯವಾದಗಳು.